ಅತ್ತಿ, ಏನಿದು ಮನಿ ಪೂರ ಪಳ ಪಳ ಹೊಳೆಂಗ್ ಮಾಡ್ಬಿಟ್ಟಿದೆ. ಆಮೇಲೆ ಗ್ಯಾಸ್ ಕಲೆಕ್ಷನ್ ಕೊಟ್ರನ? ಯಾರ್ ತಂದ್ರು ಸಿಲಿಂಡರ್ನ?
ಮತ್ತ ಹಂಗ ಮನಿ ಧೂಳು ಧೂಳು ಇರೋ ಮನೆಗನ ಇರಕ್ಕಾಗತ್ತಾನೆ, ಜೀವನ ಮಾಡಕ್ಕಾಗತ್ತಾನೆ? ನೀ ಬಾರಿ ಬಿಡಪ್ಪ, ಅದಕ್ಕೆಲ್ಲ ಸ್ವಚ್ಛ ಮಾಡಿ ಎಲ್ಲ ಸುಣ್ಣ ಗಿಣ್ಣ ಬಳದಿಟ್ಟೆ. ಮತ್ತೆ ಹೆಂಗಾರ ಇದ್ರೆ ಈಗ ನಮ್ದ ಅಲ್ಲಪ್ಪ ಮನಿ, ಮತ್ತೆ ಏನ್ ಮಾಡಕ್ಕಾಗತ್ತ?
ಅದೇನ ಖರೆ. ಸಿಲಿಂಡರ್ ಯಾರು ಕೊಟ್ರು ಬಿ ತಂದು?
ಕಾಕಾರ ತಗೊಂಬಂದ್ ಕೊಟ್ರು. ಮತ್ತ ಇದನ್ ತಂದಿದ್ದೆ, ಗ್ಯಾಸ್ ಸ್ಟವ್ ಸಿಲಿಂಡರ್ ತಂದಿದ್ದಿಲ್ಲ, ತಗೊಂಬಿಡು ಅಂತಂದು. ಮತ್ತ ಒಲಿ ಹಚ್ಚಕ್ಕೂ ಆಗೋದಿಲ್ಲ, ನಾನು ಅದಕ್ಕೆ ಬ್ಯಾಡ ಸರಿ ಎತ್ತಾಗಂತಂದು ಬಡ ಬಡ ಹಿಂಗ್ ಮಾಡ್ಬಿಟ್ ನೋಡು.
ಭಾಳ ಚಂದಾಗಿತ್ ಕರೆ ಅಡ್ಗಿ ಮನಿ ಮಾತ್ರ. ಹೆಣ್ಮಕ್ಳಿಗೆ ಅಡ್ಗಿ ಮನಿ ಇದ್ರ ಅದ್ ಏನ್ ಸಡಗರನ ಏನ, ಹೌದಲ್ಲ?
ಹೌದಪ್ಪ, ಮತ್ತೆ ನಾವು ನಮ್ದು ಪೂರಾ ಅರ್ಧ ಜೀವನ ಕಳೆಯೋದ ಅಡ್ಗಿ ಮನ್ಯಾಗ. ನಮಗ್ ಮೊದ್ಲು ಚಂದ ಕಾಣ್ಬೇಕಾಗಿದ್ದಿದ್ದ ಅಡ್ಗಿ ಮನಿ, ಅದಕ್ ಮೊದ್ಲು ಚಂದಾಗ ಸುಣ್ಣ ಹಚ್ಚಿ ಸಾರಿಸ್ಬಿಟ್ಟೆ. ಈಗ ನೋಡಿ ಹೇಗಾಗೈತಿ ಹೆಂಗ. ಮತ್ತೆ ಯುಗಾದಿನ ಐತಾ, ಚಂದಾಗ ಸಾರಿಸಿದ್ದು ಬೆಳೆದಿದ್ದು ಮನಿ ಇತ್ತಂದ್ರ ಚಂದದ, ನೋಡಕ್ಕನು ಚಂದ, ನಮಗೂ ನೆಮ್ಮದಿ. ಅದಕ್ ಮಾಡಿದ್ನಪ್ಪ. ಏನ್ ಬೇವಾ, ಯಾರ ಮನಿನ ಏನ ಯಾಕೆ ಇಷ್ಟಕ್ಕೊಂದು ದಣ್ಕೊಂಡ್ ಮಾಡಕತ್ತಿದಿ? ನಾವೇನ್ ಇಲ್ಲೇ ಪರ್ಮನೆಂಟ್ ಆಗಿರ್ತೀವನ? ಅಲ್ಲ ಹುಡುಗಿ, ಹಂಗೇಕಂತಿದಿ? ನಾವಿಲ್ಲಿ ಪರ್ಮನೆಂಟ್ ಆಗಿ ಇರ್ತೀವ ಬಿಡ್ತೀವ, ನಾವಿರೋವರೆಗೂ ಅಂತ ನಮ್ಮ ಮನಿ ಹೋದಿಲ್ಲ. ಚಂದಾಗ ಸ್ವಚ್ಛಗ ಇತ್ತಂದ್ರ ನಮಗ ಅದ್ ಮನ್ಸಿಗೆ ನೆಮ್ಮದಿ ಅನ್ಸತ್ತ. ಅದು ಹ್ಯಾಗ್ ಬೇಕು ಹಾಗ ಧೂಳ ದುಟ್ಟಿ ಇತ್ತಂದ್ರ ನಿನಗ ಹೆಂಗ ಕುಂದ್ರಂಗಾರ ಹೆಂಗಾಗತ್ತ, ಉಣ್ಣಂಗಾರ ಹೆಂಗಾಗತ್ತ ನಿನಗ? ಆತ, ನಾನೇನು ಮಾಡಕ್ಕಾಗಲ್ಲ, ಮಾಡ.
ಅಲ್ವೇ ಅತ್ತಿ, ಆರ್ತಿನ್ ನೋಡಕ್ ಬಂದಿದ್ರಂತ?
ಹ್ಞೂನಪ್ಪ, ನಿನ್ನೆ ಫೋನ್ ಮಾಡಿದ್ರು, ಅಂದ್ರು ಹಿಂಗ ಆರ್ತಿ ನೋಡಕ್ ಬಂದಿದ್ರು. ಯಾರಲ್ಲಪ್ಪ, ನಮ್ಮ ಊರಾಗ ಗೌಡ್ರ ಮಂತನ ಐತಿ ಇನ್ನೊಂದು, ಆ ಮನಿದ ಹುಡುಗ ಭಾಳ ಚಲೋ ಐತಂತ, ಭಾಳ ಅಂದ್ರ ಭಾಳ ಚಂದ ಅದಾನಂತ, ಹೀರೋ ಇದ್ದಂಗ ಅದಾನಂತ, ಕೈ ತೊಳ್ಕೊಂಡ್ ಮುಟ್ಬೇಕಂತ ನೋಡಿ ಹುಡುಗನ, ಅಷ್ಟು ಚಂದ ಅದಾನಂತ, ಸಿನಿಮಾ ಹೀರೋ ಅಂತಾರ ಎಲ್ಲಾರು.
ಭಾಳ ಚಲೋ ಆತ್ ನೋಡುವ. ನನಗೂ ಒಂಥರ ಪಾಪ ಪ್ರಜ್ಞೆ ಕಾಡಕತ್ ಬಿಟ್ಟಿತ್ತು. ನಾವು ಒಂದೇ ಮದ್ವೆ ಮಾಡ್ಕೋತೀನಿ ಅಂತ ಹೇಳಿ ಯಾಕರ ತಾಳಿ ಕಟ್ಬಿಟ್ನೆ ಏನ ಪ್ರೇಮಾಗ ಅಂತ ಅನ್ಸ್ಬಿಟ್ಟಿತ್ತು ನನಗ. ಈಗ ಒಂದೀಟು ಮನ್ಸಿಗೆ ಸಮಾಧಾನ ಆತು. ಆಕಿ ಮದ್ವೆ ಫಿಕ್ಸ್ ಆಗೈತಂದ್ರಲ್ಲ, ಈಗ ಒಂದೀಟು ಶರವತ್ತಿ ತಣ್ಣಗ ಇರ್ತಾಳ, ಹೌದಿಲ್ಲ?
ಹೌದಪ್ಪ, ತನಗಾಗಿರ್ತಾರ. ಅದ ಈಗ ಈಗ ಇದು ಮತ್ತೆ ನಾಳೆ ಹಬ್ಬ ಐತಲ್ಲ, ಈಗ ಅಮಾಸೆ ಐತಿ, ಅಮಾಸೆ ಬರೋದಿಲ್ಲ, ಪಾಡ್ಯದ ದಿನ ಹಣ್ಣಿಡಕ್ ಬರ್ತಾರಂತ.
ಹೌದನ? ಪಾಡ್ಯ ದಿನ ಹಣ್ಣಿಡಕ್ ಬರ್ತಾರಂತನ? ಅದನ್ನ ಅನ್ನ ಕತ್ತಿದ್ದ ಅಪ್ಪ.
ಕಾಕರಿಗೆ ಫೋನ್ ಮಾಡ್ಯಾರನ?
ಫೋನ್ ಮಾಡ್ಯಾರ ಬಾ ಅಂತಂದು. ಮತ್ತ ನಾವು ಎಲ್ಲಾರು ಹೋಗ್ಬಿಡನ್ರಿನ? ಹೆಂಗೂ ಒಂದಿಟ್ಟು ಕಮ್ಮಿ ಆಗಿರ್ತಿ ಸಿಟ್ಟು ಅತ್ತಿದು ಶರವತ್ತಿದು, ಹೋಗ್ಬಿಡಂತವ್ರಿ.
ಬೇಡಪ್ಪ, ಆಕಿದು ಕಮ್ಮಿ ಆಗೈತಿ, ಆದ್ರ ಅತ್ತಿಯರ ಮುಂದ ಬ್ಯಾಡ್ರಿ ಅಂತಂದಾಳಂತ, ಕರಿಬ್ಯಾಡ್ರಿ ಅಂತಂದಾಳ ಮನ್.
ಬ್ಯಾಡ ಅಂದ್ರಂತ ಶರವತ್ತಿ? ನಿಮ್ಮನ್ನ ಕರ್ದಿಲ್ಲ ಹಾಗಾದ್ರ?
ಇಲ್ಲ, ಅತ್ತಿಯರು ಮತ್ತೆ ಸವಿತಕ್ಕ ಫೋನ್ ಮಾಡಿದ್ರು, ಅವರಷ್ಟ ಅಂದ್ರು ಹಿಂಗ ಹಿಂಗಾಗೈತವ, ಹಿಂಗಂದ್ವಿ, ಇನ್ನ ಬ್ಯಾಸರನ ಮಾಡ್ಕೊಂಡಳಾಕಿ, ಅದಕ್ಕ ನೀ ಬೇಸರ ಮಾಡ್ಕೋಬೇಡ, ಇನ್ನೊಂದ್ಸರಿ ಕರಿತೀವಂತ, ಮದ್ವೆ ಬರಕಂತೆ ಅಂತ ಅಂತಂದ್ರು. ನಾನು ಹ್ಞೂ ಅಂದ್ನಪ್ಪ.
ಅದು ಹೋಲ್ ಬಿಡು. ಏ ಪ್ರೇಮ, ಬಾ, ನಂಗೆ ಒಂದಿಟ್ಟು ಉಳ್ಳಾಗಡ್ಡಿ ಹೆಚ್ಚಿಕೊಡು, ನಾನು ಒಗ್ಗರಣೆ ಮಾಡ್ತೀನಿ, ಹಂಗ ಒಂದಿಷ್ಟು ಮಿರ್ಚಿ ಮಾಡ್ತೀನಂತ. ಇದು ಕಾಕರ್ನ ಕರಿತೀನಿ ನೋಡ ಬಸ್ಸು.
ಕರ್ಬಸು, ಏ ಬಸಣ್ಣ, ಯಪ್ಪ ಬಸಣ್ಣ.
ಅಯ್ಯ, ಯಾಕ ಕಾಕರ್ ಗಾಬರಿದಂಗೈತಿ? ಬಸ್ಸು, ಕಾಕರ್ದಲ್ಲ ದನಿ?
ಹೌದತ್ತಿ, ತಡಿ ನೋಡ್ತೀನಿ ಎದಕ್ಕೆ ಕರಿಯಕತ್ತನ ಅಪ್ಪ. ಬಸ್ಸು, ಎಷ್ಟೊತ್ತಾತ ಯಪ್ಪ ಬಸಣ್ಣ ನೀನು ಕರಿಯಕ? ಬಾರಯ್ಯಪ್ಪ, ನಿಮ್ಮವ್ವ ಬಚ್ಚಲ್ದಾಗ ಬಿದ್ಬಿಟ್ಟಾಳಯ್ಯಪ್ಪ, ಕಾಲ್ ಜಾರಿ ತಲಿಗೆ ಬಾಳ್ ಪೆಟ್ ಬಿದ್ದೈತಿ, ಬಾರಯ್ಯಪ್ಪ, ಬಡ ಬಡ ಬಾ.
ಏನ್ರಿ ಕಾಕರ, ಚಿಗವ್ರು ಬಿದ್ದಿರಿ? ಹೆಂಗ್ ಬಿದ್ದಿರಿ?
ಏನಾತಪ್ಪ? ಯವ್ವ, ಅದನ್ನೆಲ್ಲ ಹೇಳ್ತೀನವ ಯವ್ವ. ಹಾಗ ಬಿದ್ದಕ್ಕೆನ ಏನ್ರಿ ಅಂತ ಕರ್ದ್ಲ, ನಾ ಹಾಗ ಓಡೋದ್ರ ಬಿದ್ದು ಬಿಟ್ಟಾಳ, ನನಗೆ ಎತ್ತಕ ಆಗುವುದು ಪ್ರಜ್ಞೆ ಇಲ್ಲ ಯಪ್ಪ. ಬಾ, ಬಡ ಬಡ ಬಾ.
ಅಯ್ಯಯ್ಯೋ ಕಾಕರ, ಏನ್ ಹೇಳಕತ್ತೀರಿ? ನಡ್ರಿ ನಡ್ರಿ, ಮತ್ ನಡ್ರಿ ಹೋಗಣ.
ಅಲ್ಲಪ್ಪ, ನಾ ಹೇಳ್ ಬಂದಿ ನೋಡಿ ಈಗರ ಮೆಲಕ್ ಬೇಯವ್ವ, ಜಾರತ್ತ ಪಾಚ್ ಕಟ್ಟೈತಿ ಬಚ್ಚಲ ಅಂತಂದು. ನಡಿ ನಡಿ, ಮತ್ ನಡಿ.
ನೀವೊಂದಿಟ್ಟು ಇಲ್ಲೇ ಇರವ ಮನಿ ಮುಂದೆ. ಆ ನಾ ಹೋಗಿ ನೋಡ್ಕೊಂಡ್ ಬರ್ತೀನಿ. ಆತಾಳೆವ, ಹೋಗು. ಇದು ಒಂದು ಡ್ರಾಮಾ ಚಲವಾತಲ್ಲಪ್ಪ. ಚಿಗವರ, ಅಯ್ಯೋ ಚಿಗವರ, ಎತ್ತ ಯಪ್ಪ, ಎತ್ತ, ಒಳ ಕರ್ಕೊಂಡು ಹೋಗ್ರಿ, ಎತ್ತ. ಹೆಂಗ್ ಬಿದ್ದಿರಿ ಕಾಕರ?
ನಡಿಯಪ್ಪ, ಒಳಗ ಮಲಗ್ಸ ನಡಿ ನಡಿ, ದಿವಾನ್ ಮೇಲೆ ಮಲಗ್ಸ ನಡಿ.
ಮೆಲ್ಕ್ರಿ ಕಾಕರ, ನಾನು ಹಿಡಿಲ್ಲನ್ರಿ?
ಬ್ಯಾಡ ತಡಿಯವ್ವ, ಬ್ಯಾಡ, ಮೆಲಕ್ ಹೋಯ್ತೀವಿ ನಾವು. ಇಲ್ಲಿ ಕರ್ಕೊಂಬ, ಮೆಲ್ಕಪ್ಪ ಮೆಲ್ಕ.
ಬಸಣ್ಣ ಹೋಗಪ್ಪ, ಒಂದ್ ಸ್ವಲ್ಪ ನೀರ್ ತಗೊಂಬ, ಚಿಮ್ ಕುಡ್ದು ಎಬ್ಸಾನ.
ಉಂಬೆ ಎತ್ತಿ ತಂದೆ.
ಚಿಗವರ, ರೀ ಚಿಗವರ, ಎಚ್ಚರ ಮಾಡ್ಕೋರಿ ಚಿಗವರ.
ತಡಿಯವ್ವ, ಯಾಕ ನಿಮ್ ಚಿಗವ್ವ ಎದ್ದೇಳ್ವಳ್ಳು? ನಾ ಹೋಗಿ ಅವ ಡಾಕ್ಟರ್ದ ನಾನು ನೋಡ್ತೀನಿ. ಮಲ್ಲಯ್ಯ ಮಲ್ಲಯ್ಯ ಡಾಕ್ಟರ್ ಇರ್ಬೇಕು, ಕರ್ಕೊಂಬಂದ್ಬಿಡ್ತೀನಿ ತಡಿಯವ್ವ.
ಹ್ಞೂ ರೀ, ಹ್ಞೂ ರೀ ಕಾಕರ, ಆತ್ರಿ, ಲಘು ಕರ್ಕೊಂಬರ್ರಿ. ಡಾಕ್ಟರ್ ಬಂದು ಹೋದ ನಂತರ. ಯಪ್ಪ, ಎಂತ ಬಿದ್ನಪ್ಪ. ಕಾಕರ, ಚಿಗವರ ಎದ್ರಿ. ಯಪ್ಪ ರೀ ಬಸ್ಸು.
ಯವ್ವ, ಇಲ್ಲೇ ಅದನ್ನ ಯವ್ವ, ಇನ್ನ ಬ್ಯಾನಿ ಭಾಳ ಐತನ, ನೋಕತ್ತಂತೇಳಿ. ಹೆಂಗ್ ಬಿದ್ದ ಬೇಯವ್ವ ನೀನು? ನಾ ಹೇಳಿ ಹೋದ್ನಿಲ್ಲ ನಿನಗ ಹುಷಾರಂತಂದು.
ಯಪ್ಪ, ನೀ ಬಂದಿದ್ದೆ ಅಂತಂದು ಸಿಟ್ಟು ಮಾಡ್ಕೊಂಡೆಲ್ಲ, ಅದಕ್ಕೆ ಹಂಗ ನಿಮ್ಮ ಮುಂದಕ್ಕೆ ಹೋದಿ, ನೀನು ಬೈಕೆಂತ ಬೈಕೆಂತ ಹೋದೆ, ಕಾಲು ಜಾರ್ ಬಿದ್ಬಿಟ್ನಪ್ಪ. ನಿನ್ನ ನೋಡ್ಕೊಂತ ತಲೆಗೆ ಭಯಂಕರ ಪೆಟ್ಟು ಬಿತ್ತಪ್ಪ. ಏಯಪ್ಪ, ಎಂತ ಬ್ಯಾನತ್ತಪ್ಪ ತಲಿಯರ ನಂದು.
ನೋಡ, ನಿಮ್ಮ ಮೌನ ಹೇಳಿದ್ರು ಕೇಳೋದಿಲ್ಲ. ನಿನ್ ಮಕ ನೋಡಕ್ ಇಷ್ಟ ಇಲ್ಲ ಅಂತ ತಿರುಕ್ಷಣ ಹೇಳ್ತಿದ್ದಿ ನೋಡು. ನಾನು ಒಳ್ಳೇದ್ ಮಾಡಕ್ ಹೋದ್ನೇವ, ಅದ್ ನಿನಗ ಕೆಟ್ಟದ್ದಾಗ ಕಾಣ್ತು.
ಊರು ಭಾಡ್ಯಾನ ಒಯ್ದು ನನಗಿಲ್ಲಿ ತಲೆ ಬ್ಯಾನಾಗೈತಿ, ನಿನ್ನ ಗುಣಗದಾನ ನೀನ ಮಾಡ್ಕೊಳಕತ್ತೀನ? ಮತ್ ಜಾರ್ಸ್ ಒದ್ದು ಬಿಡ್ತೀನಿ ನೋಡು.
ಸರಿಯಾ ನಿಮ್ಮ ಅವನು ಸರಿ.
ಸರಿಯಾ ನಿನ್ನ ಸರಿ. ನಿಮ್ಮವ್ವ ನೋಡೀಗ ಬಿದ್ದು ಇಂಥ ಪರಿ ಪ್ಯಾಟ್ ಮಾಡ್ಕೊಂಡ. ಈಗಾರ ನಿನಗೇನ್ರ ಕರುಣೆ ಐತೆ ಇಲ್ಲ ನಿಮ್ಮ ಅವ್ವನ ಮ್ಯಾಗ? ಅವರಿಬ್ಬರನ್ನು ಅಲ್ಲೇ ಬಿಟ್ಟು ನೀ ಬಾ ಮನಿ ಒಳಗ. ಅವರಿಬ್ಬರು ಬರ್ತಕ್ಕದ್ದಲ್ಲ ನೋಡು. ಈಕೆ ಯಾಕೆ ಬಂದಾಳ ನಮ್ಮ ಮನೀಗ? ಏ ಹೋಗವ, ನೀ ಹೊರಗೆ ಹೋಗವ ಯವ್ವ, ನಂಗೆ ನಿನ್ನ ಮಕ್ಕ ತೋರಿಸ್ಬೇಡ. ಮೊದ್ಲ ತಲೆ ಒಂದು ದಿಮ್ಮನತ್ತ, ಮತ್ತು ನಿಂದೊಂದು ಟೆನ್ಷನ್ ನನಗೆ. ಹೋಗು ಹೋಗು, ಹೊರಗೆ ಹೋಗು.
ಈಗ ಅತ್ತಿ ಹೊರಗೆ ಹೋದ್ರೆ ನಾನು ಅತ್ತಿ ಜೊತೆ ಹೊರಗೆ ಹೋಕೆ ನೋಡು.
ಹೋಗ್ಲಾ ಹೋಗ, ಏನು ಹೆದರಿಕೆ ಹೆಚ್ಚಿ ನನಗ? ಹೋಗೋಗು, ನೀನು ಬೇಡ ನಿಮ್ಮ ಅತ್ತಿನೂ ಬೇಡ ನನಗ. ನನಗಂಡದನ ನೋಡ್ಕೊಂತಾನ.
ಹೌದಾ? ಇದನಾ ನಿಂದ ಮಾತು? ಮತ್ತ ನೋಡ, ಇದ ಕಡೆ ಮಾತಾ ನಿಂದ?
ಹೋಗ, ಇದ ಕಡೆದು ಇದ ಮೊದ್ಲು ಹೋಗತ್ತಾಗ. ನಾನೆಲ್ಲ ನಾನು ಮಾಡ್ಕೊಂತೀನಿ, ನನಗಂಡದನ. ಯವ್ವಾ, ಸೊಂಟ ಎಂತ ನೋವಾಗಿತ್ತವ ಯವ್ವಾ, ತಲೆ ಒಂದು.
ನಡೀತಿ, ನಮಗ ನಡಿ. ನಮ್ಮವೆಲ್ಲ ಮಾಡ್ಕೊಂತ ಅಂತ ನಮ್ಮಪ್ಪದನಂತ ನೋಡ್ಕೊಂತಾನಂತ. ನಾವ್ಯಾಕ ಬೇಕಕ್ಕಿಗೆ? ಮಗನೂ ಬೇಕಾಗಿಲ್ಲ, ಸೊಸಿನೂ ಬೇಕಾಗಿಲ್ಲ, ಕೊನೆಗೆ ಮಗಳು ಬೇಡ ಗಳೀಗ. ನಡಿ ಹೋಗೋಣ.
ಅಲ್ಲ ಬಸಣ್ಣ, ತಡಿ, ಪೆಟ್ಟು ಭಾಳ ಬಿದ್ದಂಗೈತಿ, ಒಂದಿಟ್ಟು ಉಪ್ಪಿನ ಶಾಖರ ಕೊಡುನು ತಲೆಗೆ, ಗುಮ್ಮಟಿ ಭಾಳ ದೊಡ್ಡದೈತಿ. ಬರೀ ಗುಮ್ಟದತ್ತಲ್ಲ, ಸಮಾಧಾನ ಆಗಿಲ್ಲನ? ತಂದು ಗುಣ್ಕಲ್ಲರ ಎತ್ತಾಕ್ ಬಿಡು ನನ್ನ ತಲೆ ಮೇಲೆ, ಅವಾಗಾರ ಸಮಾಧಾನ ಆಗತ್ತೆ ನಿನಗ. ಚಿಗವರ, ಹಂಗ್ಯಾಕೆ ಮಾತಾಡ್ತೀರಿ? ನಾವು ಹಿಂಗ ಅನ್ನತ್ಲೆ ಕಾಕರ ಸತ್ಯವೇ ಕೆಟ್ಟವೆ ಅಂತ ಓಡಿ ಬಂದ್ವಿ. ಅದ್ರಾಗ ಜ್ಞಾನನ ಇಲ್ಲ, ಮೈಮ್ಯಾಗ ಬಿದ್ದು ಬಿಟ್ಟಾಳ ಅನ್ನತ್ಲಿಗೇನ ನಾನು ಏನಾತೇನಂತ ಅಲ್ಲಿಂದ ಬಂದಿನಿ. ನೀವೇನ್ರಿ ಹಿಂಗಂತೀರಲ್ರಿ ಚಿಗವರ? ನೀನು ಮಾತಾಡ್ಬಾಡ್ಲಿ, ನೀನು ನನ್ನ ಕಣ್ಣು ಮುಂದೆ ನಿಂದ್ರಬೇಡ. ಇಲ್ಲಡ, ನಾನು ನನ್ನ ಮೈ ಮ್ಯಾಗ ಜ್ಞಾನ ಇದ್ದಿದ್ದಿಲ್ಲ ಅಂತ ನೀನು ಒಳ ಬಿಟ್ಟಾರ ಇವರು. ಇಲ್ಲ ಅಂದಿದ್ರೆ ನಾನೇ ನೀನು ಬಿಟ್ಕೊಂತಿದ್ದಿಲ್ಲ. ಹೋಗಿಲ್ಲಿಂದ.
ಅತ್ತಿ, ಎದಕ್ಕ? ಆಕಿಗೆ ತನ್ನ ಹಠನ ಹೆಚ್ಚು, ಮಗನ್ಕಿಂತ ಹಠನ ಹೆಚ್ಚು. ಬಾ ಹೋಗುಂಬಾ, ಆಕಿಗೆ ಅಪ್ಪದನಂತ, ನನಗ ಯಾರಿಲ್ಲ, ತಂದಿಲ್ಲ ತಾಯಿಲ್ಲ. ನಡಿ ಬಾ ಅತ್ತಿ.
ತಡಿಯೋ ಬಸಣ್ಣ, ಹಂಗ್ಯಾಕ್ ಮಾಡ್ತಿದ್ದಿ? ಚಿಗವರ, ಒಂದಿಟ್ಟು ಉಪ್ಪಿನ ಶಾಖರ ಕೊಡ್ತೀನಿ ರೀ. ಹೇಳನ್ರಿ, ಡಾಕ್ಟರ್ನ ಕೇಳೀನಿ. ಅವ್ರು ಯಾರ ಮಲ್ಲ ಯಾರ ಅಂತ ನೋಡ್ರಿ, ಅವ್ರನ್ನ ಕರ್ಕೊಂಬಂದಿದ್ರು ಮಾವರು, ಕಾಕರು. ಒಂದಿಟ್ಟು ಹಚ್ಚಲೇನ್ರಿ? ಜಂಡ್ ಗಿಂಡು ಬೊಮ್ಮೆ ಏನ್ರ ತಿಕ್ಲೇನ್ರಿ? ಯವ್ವ, ನಿನ್ನ ಕೈಗೆ ಬಿದ್ದು ಕಾಲೇ ಮುಗಿತೀನಿ, ಹೋಗ್ಬಿಡು ಇಲ್ಲಿಂದ. ಪುಣ್ಯ ಬರುತ್ತೆ ನೀನು, ಕೋಟ್ಯಾನ್ ಕೋಟಿ ಪುಣ್ಯ ಬರ್ತಾ, ಹೋಗ್ಬಿಡು. ಇನ್ನ ಇಲ್ಲೇ ನಿಂತಿಯಲ್ಲ, ಹೋಗ, ನನ್ನ ಜೀವ ತಿನ್ನಬೇಡ.
ಹೋಗಮ್ಮ, ನೀ ಹೋಗು.
ಆತ್ರಿ ಕಾಕಾರ.
ಈಗ ಹೆಂಗೈತೆ ಬಸಣ್ಣಿ?
ನೋಯ್ತೈತ್ರಿ ಭಾಳ, ಸೊಂಟ ನೋವು ಆಗ್ಬಿಟ್ಟೈತಿ, ಕುಂದ್ರಕ ಬರುವಲ್ದ. ಯಪ್ಪ, ಏನಂದವ ಡಾಕ್ಟರ್? ನನಗೆ ಎಚ್ಚರನ ಆಗಿಲ್ಲಪ್ಪ.
ಏನಿಲ್ಲ, ವಯಸ್ಸಾಗ್ಯಾವಲ್ಲ, ಪುಣ್ಯಕ್ಕೆ ಮೂಳಿಗೀಳೇನು ಮುರಿದಿಲ್ಲ ಅಂತಂದ್ರು. ಮತ್ತು ಸೊಂಟಕ್ಕದು ಬಾರಶ್ ಬಿದ್ದಿಯಲ್ಲ, ಪೆಟ್ಟಾಗೈತಿ. ಒಂದಿಟ್ ಮಕ್ಕ ವಿಶ್ರಾಂತಿ ತಗ, ನೋಡೋಣ, ಆರಾಮಾಗತ್ತಾನ.
ಒಂದಿಟ್ಟು ಕಾಲ್ ಮಾಡ್ದು ಬರ್ತೀನಿ, ನನ್ನ ಬಚ್ಚಲವರೆಗೂ ಕರ್ಕೊಂಡೋಕೇನು?
ಆತು ಬಾ, ಹೆಗಲ ಮೇಲೆ ಕೈ ಹಾಕ್ ಬಾ, ಮೇಲ್ಕ ನಡಿ.
ಯಪ್ಪ, ನನ್ನ ಸೊಂಟನೋ, ಅಯ್ಯಯ್ಯೋ ಯಪ್ಪ, ವಯಸ್ಸಾದಾಗ ಬೀಳಬಾರ್ದಪ್ಪ ಯಪ್ಪ, ಬೀಳಬಾರ್ದು. ಅದಕ್ಕಂತಾರೆ 60 ಆದ್ಮ್ಯಾಗ ಹಗ್ಗರಿಕಿಲ್ಲ ಅಡ್ಡಾಡ್ಬೇಕಂತಂದು. ಯಪ್ಪ, ಸೊಂಟ ಭಯಂಕರ ನೋಯ್ತೈತಿ ಮಾರಾಯ, ಆಗವಲ್ದು ನನಗೆ.
ಏ ಬಸಣ್ಣಿ, ಹಂಗೆಲ್ಲ ಮಾಡ್ಬೇಡ, ನನಗೂ ಹಿಡಿಯೋದಾಗದಲ್ಲ ನಿನ್ನ ಅಜ್ಜ. ನನಗೆ ನಿನ್ಕಿನ ವಯಸ್ಸಾಗ್ಯವು. ಹಿಂಗೆಲ್ಲ ಮಾಡಿ ಮತ್ತೆ ಇಬ್ರು ಮುಕ್ಕುರ್ಸ್ಕೊಂಡ್ ಬಿದ್ವಿ ಅಂದ್ರೆ ನೋಡು, ಏನ ಅಂತಾರಲ್ಲ ಆಮೇಲೆ, ಮೊದ್ಲ ಮನ್ಯಾಗ ಮಾಡ್ರಿಲ್ಲ ಮತ್ತೊಂದಿಲ್ಲ, ನೀನು ಬಂದ್ ಮಗನ್ನು ಓಡಿಸಿದಿ, ಮಗಳನ್ನ ಓಡಿಸಿದಿ, ಈಗ ಏನ್ ಮಾಡ್ತಿ ಈಗ?
ಅಯ್ಯಯ್ಯಯ್ಯ, ಯಾಕೆ ನಿನಗೆ ಹೊಟ್ಟೆಗೆ ಹುಟ್ಟು ಬಿಟ್ಲ ನಿನಗೆ ಮಗಳಂತ ಮಗಳು. ಅವನು ತಾಯಿ ಬಿದ್ದಾಳ ಹ್ಯಾಗ ಆರಾಮಿಲ್ಲ ಅಂತ ನೋಡ್ಲಾರ್ದ ಅವ್ರ ಅತ್ತಿ ಬಾಲ ಬಡ್ಕೊಂಡು ಹೋಗ್ಯಾನ. ಇವ್ರೊಬ್ರು ಇವ್ರಿಗೆ ಹತ್ತಿ ಬಿಟ್ಟೈತಿ. ಹಿಡ್ಕೊ ನನ್ನ, ಬಿದ್ದಿಗಿದ್ದೇನೋ ಯಪ್ಪ, ನನ್ನ ಸೊಂಟನೋ, ನನ್ನ ಗಂಡ ನಿನ್ನ.
ಅಯ್ಯಯ್ಯಯ್ಯಯ್ಯಯ್ಯ, ಅದೆಂತ ಹಗಣ ಮಾಡ್ತೀಯ? ಇದ್ದಾರ್ನು ಓಡಿಸ್ ಕಾಸ್ ನನ್ ಜೀವ ತಿಂತೀಯಲ್ಲ. ನಡಿ, ಹಿಡ್ಕೊಂಡು ನಡಿ, ಮುಂದಕ್ಕೆ ನಡಿ, ಮೆಲ್ಲಕ ಹೆಜ್ಜೆ ಹಾಕ. ಇನ್ನು ಹೊತ್ಕೊಂಡು ಹೋಗೋದಾಗತ್ತ ನನಗ? ಎತ್ಲಾಗೊಂಟಿ ಹಿತ್ಲಕ್ಕೆ ಕೊಕ್ಕಿಯ? ಇಲ್ಲೇ ಬಚ್ಚಲ್ದಾಗ ಕಾಲ್ ಮಾಡಿ ಬಾ.
ಯಪ್ಪ, ಬಚ್ಚಲ್ದಾಗ ಯಾರ ಕಾಲ ಮಡಿತಾರನ್ನ? ಈಗ ಹುಳ ನೋಡಿ ಕುಂದ್ರಿಸ್ಕೊಡುದಿಲ್ಲ. ಅಯ್ಯಪ್ಪ, ಯಾರ ಹುಚ್ಚಿ ವಾಸನೆ ತಡ್ಕೋತಾರ? ನನ್ನ ಹಿತ್ಲಕ್ಕ ಕರ್ಕೊಂಡು ಹೋಬಾ, ಪೈಕೇನಿಗೆ ಹೊಕ್ಕಿನಿ.
ಅಯ್ಯಯ್ಯ, ನಿನ್ನ ಮತ್ತೆ ಇಲ್ಲಡಿ, ನನಗೆ ಬಾಯಿಗೆ ಈಗ ಮಿನ ಮಿನ ಬೇಗ ಬರ್ತಾವ ಮತ್ತೆ ಹೇಳಕತ್ತಿ ನಾನು. ಮರ್ಯಾದಿದ್ದ ಬಚ್ಚಲ್ಕ್ ನಡಿ.
ಅಯ್ಯೋ ನಿಮ್ಮ, ಅವ ಬಸಪ್ಪನಾರ ಕರೀರಿ, ಬಸವಣ್ಣ ಎತ್ಕೊಂಡು ಹೊಕ್ಕನ ನನ್ನ ಅನಾಮತ. ನಿನಗೆ ನಾನು ಹಿಡಿಯೋದ ಆಗ್ವಲ್ದಾಗೈತಿ.
ಯವ್ವ, ಇಲ್ಲೇ ಅದಿಂಬೆ, ಎತ್ಗೆಳ್ಳ?
ಹ್ಞೂನ್ಲಾ, ಹ್ಞೂ, ಕಾಲ್ ಮಾಡಿ ಒಂದು ಒತ್ತರ ಕೊಟ್ಟ ಬಂದವು. ಕರ್ಕೊಂಡು ಹೋಗ ಯಪ್ಪ, ನನ್ನ ಹಿತ್ಲಕ್ಕ ಕರ್ಕೊಂಡು ಹೋಗು. ಇಲ್ಲಿ ಯಾರು ಬಚ್ಚಲ್ದಾಗ ಹೋಯ್ತಾರ ಯಪ್ಪ? ಕಾಲ್ ಮಾಡಿದ್ರಂದ್ರೆ ಹುಳ ಕುಂದ್ರಿಸ್ಕೊಡ್ದಿಲ್ಲ ಯಪ್ಪ. ಸಂಜೆ ಮುಂದೆ ನಮ್ಮ ಮನ್ಯಾಗ ಅವೆಲ್ಲ ಇಲ್ಲಪ್ಪ ಯಪ್ಪ. ಬಚ್ಚಲ್ದಾಗ ನುಸ್ತ ಜಕ ಮಾಡ್ಬೇಕು, ಯಾರು ಕಾಲ್ ಮಾಡ್ಯಲ್ಲ. ಕರ್ಕೊಂಡು ಹೋಗ ಬಸ್ಸು, ಕರ್ಕೊಂಡು ಹೋಗು.
ಹ್ಞೂನವ್ವ, ಕರ್ಕೊಂಡು ಹೊಕ್ಕಿನಿ. ಮತ್ತೆ ಅತ್ತಿಯರು ನೀನ್ ನೋಡ್ಕೊಳಕ್ ಇಲ್ಲೇ ಇರ್ತಾರ ನೋಡು ಅತ್ತಿ.
ಅಯ್ಯೋ, ನಿನ್ನ ಅತ್ತಿ ಬಾಯಾಗರ ಮಣ್ಣು ಹಾಕ್ಲಿ. ನಿನಗೆ ನನಗೊಂದು ಹತ್ತಿದ್ ನಿನಗೊಂದು ಹತ್ತಿತ್ತಲ್ಲ ಭಾಡ್ಯ.
ನೋಡ, ಈಗ ಅಂಕ್ರು ನನ್ನ ಕೈಲಂಕ್ರು ನೀನ್ ಹಿಡಿಯೋದಾಗುದಿಲ್ಲ. ಇನ್ನ ನಿನ್ ಸ್ವಂಟ ಅಂಕ್ರು 2 ದಿನದಾಗ ರೆಡಿ ಆಗುದಿಲ್ಲ. ಹೇಳೋದ್ ಕೇಳು, ಬರ್ಲಿ ಒಂದಿಟ್ಟು ಏನ್ರ ನಿನಗ ಬಿಸಿ ಬಿಸಿದ್ ಮಾಡ್ರ ಕೊಡ್ತಾಳ. ಅವನು ನಿನ್ನ ಒಂದಿಟ್ಟು ಎತ್ ಕರ್ಕೊಂಡೋಗಿ ಬಿಡ್ತಾನ ಹಿತ್ಲಕ್ಕ ಪತ್ಲಕ್ಕ. ಹೇಳೋದ್ ಅರ್ಥ ಮಾಡ್ಕೋ.
ಅಯ್ಯಯ್ಯಯ್ಯ, ಎಲ್ಲರೂ ಸೇರಿ ಬೇಕಂತನ ಬೀಳ್ಸಿರ ಏನ ನೀವು ನನ್ನ?
ಯವ್ವ, ನಾನು ಮನೆಗಿದ್ದಿದ್ದಿಲ್ಲ, ಅಪ್ಪನು ಮನೆಗಿದ್ದಿದ್ದಿಲ್ಲ. ನೀನ ಬಿದ್ದು ಹಿಂಗ ಇನ್ನೊಬ್ಬರ ಮೇಲೆ ಅಪಾದನೆ ಕೊಡೋದು ನೀನು ಸರಿ ಅನ್ಸತ್ತಂಬೆ. ಈಗ ಹೆಂಗವ, ಈಗ ನಾ ಕರ್ಕೊಂಡು ಹೋಗಂದ್ರೆ ಕರ್ಕೊಂಡು ಹೋಗ್ತೀನಿ. ಮತ್ ಕಂಡೀಷನ್ ಐತ್ ನೋಡು, ಅತ್ತಿಯರು ಆಮೇಲೆ ಪ್ರೇಮ ಇಲ್ಲಿ ಬರ್ತಾರ.
ಹ್ಮ್ ಹ್ಮ್ ನೀನು ಬೇಕಾಗಿದ್ದದಲ್ಲಲ್ಲ. ಮತ್ ನನಗೆ ಹಿಂಗಾತಲ್ಲ. ಮತ್ತ ನೀನ ಯಾವ್ದಾರ ನೀ ದೇವ್ರಿಗೆ ಹರಕೆ ಹೊತ್ತಿದ್ದೇನ? ನೀನು ನಿಮ್ಮವ್ವ ಸೇರಿ ಏನ್ ಕತಿ ಐತ ನೀನು? ನಿನ್ನ ನಿನ್ನ ಭಾಡ್ಯನಾರ ಒಯ್ದು ಯಪ್ಪ ಆತ್ ಬಾರಲ್ಲ, ಎತ್ಕೊಂಡ್ ಕರ್ಕೊಂಡು ಹೋಬಾ, ಕರ್ಕೊಂಡು ಹೋಬಾ, ಹಾಳಾಗಿರ್ವಲ್ರಕ್ಕ.
ಹಂಗ ಬಾ ದಾರಿಗೆ.